Hi friends, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಜ್ಯುವೆಲರಿ ಕಲೆಕ್ಷನ್ ಬಂದು ಹೊಸದು. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಬ್ಯೂಟಿಫುಲ್ಲಾಗಿದೆ. ಎಲ್ರಿಗೂ ಈ ನಡುವೆ ವರಮಹಾಲಕ್ಷ್ಮಿಂದು ಲಕ್ಷ್ಮಿ ಡಾಲರ್ ನೋಡಿ ನೋಡಿ ಬೇಜಾರಾಗಿದೆ. ಸೊ ಇದು ಬಂದು ಈ ಥರ ಇದೆ. ಸೊ ಇದಕ್ಕೆ ಓಲೆ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಎರಡು ಸೆಟ್ ಬರುತ್ತೆ ಇದಕ್ಕೆ, ಒಂದು ಲಾಂಗು ಮತ್ತು ಇನ್ನೊಂದು ಶಾರ್ಟು. ನೀವು ಎರಡೂ ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾವುದಾದ್ರೂ ದೊಡ್ಡ ಫಂಕ್ಷನ್ ಇತ್ತು ಅಂದರೆ. ಇಲ್ಲ ಒಂದೇ ಹಾಕೋತೀನಿ ಅಂದರೂ ಹಾಕೋಬೋದು. ಸೊ ಹಾಗೆ ಮತ್ತೊಂದು ಬಂದು ಇದು ತುಂಬಾ ಚೆನ್ನಾಗಿದೆ. ಇದಕ್ಕೆ ಓಲೆ ಇಲ್ಲ, ಬಟ್ ಇದು ಒಂದೇ. ಇದನ್ನು ತುಂಬಾ ಚೆನ್ನಾಗಿದೆ. ಕೆಳಗಡೆ ಈ ಮುತ್ತುಗಳು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಇದು ಒರಿಜಿನಲ್ಲು. ಸೊ ಅಷ್ಟು ಬೇಗ ನಿಮಗೆ ಕಲರ್ ಹೋಗಲ್ಲ. ಇನ್ನೊಂದು ಗುಂಡಿನ ಸರ, ಗುಂಡು ಗುಂಡು ಎಲ್ಲರೂ ಕೇಳ್ತಾ ಇದ್ದಿದ್ದು ಗುಂಡಿನ ಸರ. ಸೊ ಇದು ಫೈವ್ ಲೇಯರಲ್ಲಿ ಬರುತ್ತೆ. ಇದನ್ನು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಈ ಕಲೆಕ್ಷನ್ ಬಂದು ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒತ್ತು ಕಾಸಿನ ಸರ ಎಲ್ಲರೂ ಕೇಳ್ತಾ ಇದ್ದಿದ್ದು, ಕಾಸಿನ ಸರ ಬಂತ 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 ಅಂತ. ಸೊ ಕಲೆಕ್ಷನ್ ಬಂದಿದೆ. ಇದು ಸಹ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಪಕ್ಕ ಪಕ್ಕಕ್ಕೆ ಎಲ್ಲೂ ಸಹ ಗ್ಯಾಪ್ ಇಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಇದು ಒಂದು ಕರಿಮಣಿ ಸರ. ಸೊ ಗಣೇಶ ಡಾಲರ್ ಬಂದಿದೆ, ಪುಟ್ಟ ಪುಟ್ಟದು ಓಲೆ. ಇದು ಲೆಂತ್ ಇದೆ, ಫುಲ್ ಲೆಂತ್ ಬರುತ್ತೆ ನಿಮಗೆ, ಟ್ವೆಂಟಿ ಫೋರ್ ಇಂಚಸ್ಸು. ಇದು ಸಹ ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುಳಸಿ ಹಾರ ಅಂತ ಕರೀತಾರೆ. ಸೊ ಇದು ಒಂದು, ಇದು ಸಹ ಟ್ವೆಂಟಿ ಫೋರ್ ಇಂಚಲ್ಲೇ ಇದೆ. ಇದನ್ನು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ನಿಮಗೆ ಕಲರ್ ಹೋಗಲ್ಲ. ಸೊ ಹಾಗೆ ಬಂದು ಮತ್ತೊಂದು ಕಲೆಕ್ಷನ್. ಸೊ ಗುಂಡಿನ ಸರ ಅಥವಾ ಕಡ್ಡಿ ಸರ ಅಂತ ಏನು ಕರಿತೀರಾ ಅದು, ಇದಕ್ಕೆ ಓಲೆ ಈ ಥರ ಬಂದಿದೆ. ಸೊ ಇದನ್ನು ಸಹ ತುಂಬ ಚೆನ್ನಾಗಿದೆ ನೋಡಿ. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಸೊ ನಾನು ಕೆಳಗಡೆ ನನ್ನ ನಂಬರ್ ಹಾಕ್ತೀನಿ, ನೀವು ಅದು ಪ್ಲೇಸ್ ಮಾಡ್ಕೋಬೋದು ಫ್ರೆಂಡ್. ಸೊ ಇದು ತುಂಬಾ ಚೆನ್ನಾಗಿದೆ, ಮರೂನು ಮತ್ತು ಗ್ರೀನಲ್ಲಿ. ಇದು ಲಕ್ಷ್ಮಿ ಡಾಲರು, ಇದನ್ನು ಸಹ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಮತ್ತೆ ಬಂದರೆ ನಿಮಗೆ ಶಾರ್ಟ್, ಸೊ ಏನು ನೆಕ್ ಚೈನ್ ಅಂತ ಕರಿತೀವಿ ನಾವು ಅದು, ಇದು ಸಹ ತುಂಬಾ ಚೆನ್ನಾಗಿದೆ. ಸಣ್ಣ ಸಣ್ಣ ಗುಂಡಿಂದು. ಹಾಗೆ ಇದಕ್ಕೆ ಓಲೆ ಈ ಥರ ಬರುತ್ತೆ. ಸೊ ಕ್ಲಿಯರಾಗಿ ಕಾಣ್ತಾ ಇದೆ ಅನ್ಕೋತೀನಿ. ಸೊ ಇದನ್ನು ಸಹ ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬಂದು ಸೊ ತುಂಬಾ ಕ್ಯೂಟಾಗಿದೆ ಫ್ರೆಂಡ್ಸ್ ಇದು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಓಲೆಗಳು ಈ ಥರ ಇದೆ ನೋಡಿ.
ಕಾಣ್ತಾ ಇದೆ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿದೆ ಇದು, ಒಂಥರ ಗೋಲ್ಡ್ ಪಾಲಿಷಲ್ಲಿ ಬರುತ್ತೆ. ಸೊ ಇದು ಚೆನ್ನಾಗಿದೆ. ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂದರೆ ನಾನು ಇನ್ನೊಂದು ಜುಮ್ಕ ತೋರಿಸ್ತೀನಿ ನೋಡಿ. ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ನಿಮಗಿದು ಆರ್ಟಿಫಿಷಿಯಲ್ ಅನ್ನೋದಕ್ಕಿಂತ. ಸೊ ಈ ಜುಮ್ಕ ನೋಡ್ಬೋದು, ಇದೂ ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕೆಳಗಡೆ ಈ ಥರ ಮುತ್ಗಳಿದೆ. ಸೊ ಇದನ್ನು ಸಹ ತುಂಬ ಚೆನ್ನಾಗಿದೆ. ಹಾಗೆ ಬಂದು ಮತ್ತೊಂದು ಇದು ಬಂದು ಇದು ನಿಮಗೆ ಗೋಲ್ಡ್ ಪಾಲಿಷಲ್ಲಿ ಬರುತ್ತೆ. ಸೊ ಕ್ಲಿಯರಾಗಿ ಕಾಣ್ತಾ ಇದೆ ಅನ್ಕೋತೀನಿ. ಸೊ ಇದನ್ನು ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಇದು ಥರ ವೈಟು ಅಲ್ಲ, ಸಿಲ್ವರು ಅಲ್ಲ. ಸೊ ಕಾಣ್ತಾ ಇದೆ ಅಲ್ವಾ ಕ್ಲಿಯರಾಗಿ. ಇದು ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಬಂದು ಪಿಕಾಕ್ ಡಿಸೈನ್, ವಾವ್. ಸೊ ಇದು ಸಹ ತುಂಬಾ ಚೆನ್ನಾಗಿದೆ, ಕಾಣ್ತಾ ಇದೆ ಅಲ್ವಾ. ಸೊ ಹಾಗೆ ನೆಕ್ಸ್ಟ್ ಒನ್ ಈ ಥರ ಜುಮ್ಕ, ಗ್ರೀನು ಮತ್ತು ಗೋಲ್ಡಲ್ಲಿ. ಸೊ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕೆಳಗಡೆ ಈ ಥರ ಮುತ್ತುಗಳು. ಸೊ ಲಾಸ್ಟ್ದಾಗಿ ಬ್ಯಾಂಗಲ್ಸು, ಮಕ್ಕಳು ಅರೌಂಡು ಒಂದು ಫೈವ್ ಫೋರ್ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಹಾಕೋಬೋದು ಅನ್ಕೋತೀನಿ ಸೈಜು. ಇದರಲ್ಲೂ ಸುಮಾರು ಕಲೆಕ್ಷನ್ ಇದೆ. ಸೊ ನಾನು ಒಂದೊಂದೇ ತೋರಿಸೋದಕ್ಕೋಸ್ಕರ ಒಂದು ಶಾಂಪಲ್ ತೊಗೊಂಡಿದ್ದೀನಿ ಇದು. ಸೊ ಕಾಣ್ತಾ ಇದೆಯಲ್ಲ ಕ್ಲಿಯರಾಗಿ, ಈ ಥರ ಬರುತ್ತೆ ಇದು. ಸೊ ಮೆರೂನು, ಗ್ರೀನು ಲಾಸ್ಟ್ ಮತ್ತು ಈ ಥರ ವೈಟು ಸ್ಟೋನು ಫ್ರೆಂಡ್ಸ್ ಇದೆಲ್ಲ. ಸೊ ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹಾಗೆ ಈ ಥರ ತ್ರೀ ಲೇಯರ್ದು ಮಾಟಿ. ಸೊ ಇದನ್ನು ಸಹ ಚೆನ್ನಾಗಿದೆ. ಮತ್ತೆ ನಾಳೆ ಹೊಸ ಕಲೆಕ್ಷನ್ಗಳಿಗೆ ಸಿಗ್ತೀನಿ friends. Thank you, bye bye.